ಓಂ ದೇವತಾಂ ಜನ್ಮದಾತ್ರೀಂ ಚ ದೇಹಪುಷ್ಟಿವಿವರ್ಧಿನೀಂ ಸರ್ವವಿದ್ಯಾಪ್ರದಾತ್ರೀಂ ಚ ಮಾತರಂ ಪ್ರಣಮಾಮ್ಯಹಂ. ದೇವಂಚ ಜನ್ಮದಾತಾರಂ ಜೀವನಾಧಾರಕಲ್ಪಕಂ ಸರ್ವತ್ಯಾಗಮಯಂ ಧೀರಂ ಪಿತರಂ ಪ್ರಣಮಾಮ್ಯಹಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ವಂದೇ ವರದಹಸ್ತಂಚ ಸತ್ಯಧರ್ಮಸ್ವರೂಪಿಣಂ ಶಾಂತಂ ದಿವ್ಯಂ ಗುರುಂ ವಂದೇ ವರದಾಪುರಶ್ರೀಧರಂ. ವಿದ್ಯಾವಿವಾಹಯಜ್ಞಾನಾಂ ವಂದೇ ವಿಘ್ನನಿವಾರಿಣಂ ನಾಗಶಕ್ತಿಸಮಾಯುಕ್ತಂ ನಾಗಯಜ್ಞೋಪವೀತಿನಂ. ನಾ ಓಂ ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿವಿನಾಯಕಂ. ಶ್ರೀಧರಾಶ್ಲಿಷ್ಟಪಾರ್ಶ್ವಂಚ ಶಂಖಚಕ್ರಸುಶೋಭಿತಂ ಹೊಸಾಕುಲಿಸ್ಥಂ ತಂ ದೇವಂ ನಾರಾಯಣಂ ನಮಾಮ್ಯಹಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಓಂ ನವಗ್ರಹದೇವತಾಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಿತ್ರೇಭ್ಯೋ ನಮೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮೋ ನಮಃ. ಯ ಸಮಸ್ತರಿಗೂ ಕೂಡ ನಮ್ಮ ಆತ್ಮೀಯ ನಮಸ್ಕಾರಗಳು, ವಂದನೆಗಳು. ಮಿತ್ರರೇ, ವಿಶೇಷವಾಗಿ ಆಶ್ವಯುಜ ಮಾಸಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಶರದೃತುವಿನ ಈ ಒಂದು ಆಶ್ವಯುಜ ಮಾಸ ಗುರುವಾರದಂದು ಪ್ರಾರಂಭವಾಗಿ ಶುಕ್ರವಾರದ ಅಮಾವಾಸ್ಯೆಯಂದು ಕೊನೆಗೊಳ್ಳುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಮೂರನೇ ತಾರೀಕು ಅಕ್ಟೋಬರಿನಿಂದ ಒಂದನೇ ತಾರೀಕು ನವೆಂಬರಿನ ತಾರೀಕಿನಂದು ಮುಗಿ ಮುಗಿದು ಮುಗಿಯುವಂಥ ದಿನ. ಹಾಗಾಗಿ ಮೂರನೇ ತಾರೀಕು ಅಕ್ಟೋಬರಿಂದ ನವೆಂಬರ್ ಒಂದರವರೆಗೆ ಇರುವಂತಹ ಮಾಸ. ಈ ಒಂದು ಮಾಸ, ಈ ಒಂದು ಪೌರ್ಣಿಮೆಯು ಕೂಡ ಗುರುವಾರ ಬಂದಿರತಕ್ಕಂಥದ್ದು ಶರದ್ ಕಾಲದ ಒಂದು ಶುಕ್ಲ ಪಕ್ಷದ ಪೂರ್ಣಿಮೆ. ಶರದ್ ಋತುವಿನ ಆ ಒಂದು ಚಂದ್ರ ಇದೆಯಲ್ಲ, ಶರತ್ಚಂದ್ರ ಅಂತಲೇ ಕರೀತಾರೆ. ಎಲ್ಲ ಕಾವ್ಯಗಳಲ್ಲಿ ಉಲ್ಲೇಖವಾಗಿರುವಂತಹ ಹನ್ನೆರಡು ಹುಣ್ಣಿಮೆಗಳಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಹುಣ್ಣಿಮೆಯ ದಿವಸ ಈ ರವಿ ಎನ್ನುವವನು ತುಲಾರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದು ಅತ್ಯಂತ ವಿಶೇಷವಾದಂತಹ ಮಾಸದ ಒಂದು ಅಂಗವಾದರೆ, ಇನ್ನೊಂದು ಬುಧನು ತನ್ನ ಶೀಘ್ರಗತಿಯನ್ನು ಕನ್ಯಾ, ತುಲಾ ಮತ್ತು ವೃಶ್ಚಿಕ ರಾಶಿಯಲ್ಲಿ ತೋರಿಕೊಡ್ತಾ ಇದ್ದಾನೆ. ಹಾಗೆಯೇ ಈ ಶುಕ್ರನು ಕೂಡ ವೃಶ್ಚಿಕ ರಾಶಿಯನ್ನು ತುಲಾ ರಾಶಿಯಿಂದ ಸ್ವಸ್ಥಾನದಿಂದ ದ್ವಿತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಹಾಗೆಯೇ ಇನ್ನು ಕುಜ ಕೂಡ, ಈ ಕುಜನು ಕೂಡ ಮಿಥುನದಿಂದ ಕರ್ಕಾಟಕ ರಾಶಿಗೆ ನೀಚತ್ವವನ್ನು ಪಡೀತಾ ಇದ್ದಾನೆ. ಹೀಗೆ ಇಷ್ಟು ಗ್ರಹ ಬದಲಾವಣೆಗಳು ಈ ಒಂದು ಮಾಸದಲ್ಲಿ ಉಂಟಾಗುತ್ತೆ ಮಿತ್ರರೇ. ರಾಶಿ ಭವಿಷ್ಯವನ್ನು ಹೇಳುವ ಮುನ್ನ ಒಂದು ವಿಷಯವನ್ನು ಹೇಳಿ ನಾನು ಪ್ರಾರಂಭಿಸ್ತೇನೆ. ಎಲ್ಲ ಕಾಮೆಂಟ್ ಪಟುಗಳಿಗೂ ಕೂಡ ಇದನ್ನು ನೋಡಲೇಬೇಕಾದ ಅಗತ್ಯ ಇದೆ.
ಶುಕ್ ಯಾವ ಕುಸ್ತಿಪಟು ಅಂತ ಹೇಳ್ತೀವಲ್ಲ ಹಾಗೆ ಕಾಮೆಂಟ್ ಪಟುಗಳು ಅಂತ ಹೇಳಿದ್ದೇನೆ ಅಷ್ಟೇ, ತಮಾಷೆಗೆ ಹೇಳಿರೋದು. ಇರಲಿ, ಯಾಕೆ ಅಂತಂದರೆ ಕಾಮೆಂಟ್ ಮಾಡುವಾಗ ನೋಡ್ಕೊಂಡು ಮಾಡಿ, ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನೀವು ಕಾಮೆಂಟ್ ಮಾಡೇ ಮಾಡ್ತೀರಾ, ಮಾಡಿ. ದಯವಿಟ್ಟು ಎಲ್ಲ ರೀತಿಯ ಕಾಮೆಂಟ್ಗಳಿಗೂ ನಮ್ಮ ಹಾರ್ದಿಕ ಸ್ವಾಗತ ಇದೆ, ಅದರಲ್ಲಿ ನಮಗೆ ಯಾವ ಬೇಸರ ಇಲ್ಲ. ಹಾಗೆಯೇ ನಿಮ್ಮ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನೀವು ಕಮೆಂಟ್ ಮಾಡುವುದು ಅತ್ಯಂತ ಸೂಕ್ತ ಕೂಡ ಹೌದು. ಅದೇ ರೀತಿಯಾಗಿ ನೀವು ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ಈ ಒಂದು ಕಮೆಂಟ್ ವಿಚಾರದಲ್ಲಿ ನಾನು ಮಾಡುವ ಒಂದು ಮಾತಿದೆ, ಏನು ಅಂತ ಕೇಳಿದರೆ, ಈ ರಾಶಿಯ ಭವಿಷ್ಯವನ್ನು ಹೇಳುವಾಗ ನಾವು ಮುಂಚೆ ಒಂದು ವಿಡಿಯೋವನ್ನು ಮೊದಲು ಮಾಡಿದ್ದೇವೆ. ಈ ಭವಿಷ್ಯವನ್ನು ಪ್ರಾರಂಭ ಮಾಡುವಾಗ ಮಾಸ ಅಂದರೆ ಏನು, ಅದು ಯಾಕೆ ಹೀಗೆ, ಚಂದ್ರ ಏನು, ಚಂದ್ರನ ಮೂಲಕವಾಗಿ ನಕ್ಷತ್ರ ನಿರ್ಣಯ ಹೇಗೆ, ಎಲ್ಲವನ್ನು ಕೂಡ ಹೇಳಿ ಒಂದು ವಿಡಿಯೋ ಬಿಟ್ಟಿದ್ದೇವೆ. ಅದನ್ನು ಸರಿಯಾಗಿ ವೈಜ್ಞಾನಿಕವಾಗಿ ತಿಳಿದುಕೊಂಡು ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಪ್ಲೇ ಲಿಸ್ಟಿಗೆ ಹೋದರೆ ಆ ಮೂಲ ವಿಡಿಯೋ ನಿಮಗೆ ಖಂಡಿತವಾಗಿ ನಮ್ಮಲ್ಲಿ ಸಿಗತ್ತೆ. ಹಾಗಾದರೆ ನೋಡದೆ ಯಾರು ಕೂಡ ಕಾಮೆಂಟ್ ಮಾಡಲಿಕ್ಕೆ ನೋಡ್ತಾ ಹೋದರೆ ಒಬ್ಬರು ಬಿಸ್ನೆಸ್ ಅಂತ ಬರೀತಾರೆ, ಇನ್ನೊಬ್ಬರು ರಾಮ ರಾವಣರಿಗೆ ಒಂದೇ ನಕ್ಷತ್ರ ಸ್ವಾಮಿ ಅಂತ ಬರೀತಾರೆ. ಏನು ಬೇಕಾದರೂ ಬರ್ಕೊಳ್ಳಿ, ಆದರೆ ಈ ರಾಶಿ ಭವಿಷ್ಯವೇ ಸಂಪೂರ್ಣತೆ ಅಂತ ಯಾವತ್ತೂ ನಾವು ಹೇಳಿಲ್ಲ, ಹೇಳೋದು ಇಲ್ಲ, ಹೇಳೋದಕ್ಕೆ ಸಾಧ್ಯವೂ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಜಾತಕದ ಪರಿಶೀಲನೆ ಅತ್ಯಂತ ಅಗತ್ಯ ಇರ್ತದೆಯೇ ಹೊರತು ಚಂದ್ರ ಅವನ ಮೂಲಕ ನಿರ್ಣಯವಾಗುವಂಥದ್ದು ಆ ಒಂದು ವರ್ಷ ವ್ಯತ್ಯಾಸದಿಂದಲೂ ಇಪ್ಪತ್ತೇಳು ದಿವಸಕ್ಕೆ ಅಶ್ವಿನಿ ನಕ್ಷತ್ರ ಮತ್ತೆ ಬರ್ತದೆ. ಹಾಗೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಆ ವಯಸ್ಸಿನ ಒಂದು ಅಂತರವನ್ನು ಸಣ್ಣ ಮಗುವಿನಿಂದ ಅಜ್ಜನವರೆಗೂ ಕೂಡ ಹೊಂದುತ್ತಾರೆ. ಹಾಗೆ ಒಂದು ನಕ್ಷತ್ರದಲ್ಲಿ ಹುಟ್ಟಿದವರು, ಒಂದೇ ನಕ್ಷತ್ರದಲ್ಲಿ ಹುಟ್ಟಿದವರು ಕೋಟಿಗಟ್ಟಲೆ ಜನರಿರುವಾಗ ಅವರು ಕಪ್ಪು ಇರ್ಬೋದು, ಬೆಳಗು ಇರ್ಬೋದು, ಉದ್ದ ಇರ್ಬೋದು, ಗಿಡ್ಡ ಇರ್ಬೋದು, ದಪ್ಪ ಇರ್ಬೋದು, ರೋಗಿಷ್ಠರಾಗಿರ್ಬೋದು, ಅತ್ಯಂತ ದೃಢಕಾಯರಾಗಿರ್ಬೋದು, ಹಾಗೇನೆ ಅತ್ಯಂತ ದುಡ್ಡಿದ್ದವರಾಗಿರ್ಬೋದು, ಹಾಗೆ ಬಡವರಾಗಿರ್ಬೋದು. ಹೀಗೆ ಅನೇಕ ವಿಧವಾದಂತಹ ವ್ಯತ್ಯಾಸಗಳು ಈ ರಾಶಿಯಿಂದ ನಿರ್ಣಯ ಆಗೋದಿಲ್ಲ. ಹಾಗಾಗಿ ನಾವು ಹೇಳುವ ಯಾವುದೇ ಫಲವೂ ಕೂಡ ಸಾಮಾನ್ಯವಾದ ಫಲವಾಗಿ ಇರ್ತದೆ. ಹಾಗಾಗಿ ಇಲ್ಲಿ ರಾಶಿಯ ಮೂಲಕವಾಗಿ ಚಂದ್ರನಿಂದ ತಾಯಿಯ ಸ್ಥಾನ ಹಾಗೂ ಮನಃಕಾರಕ ಚಂದ್ರನಾಗಿರುವುದರಿಂದಾಗಿ ಮನಸ್ಸಿನ ಒಂದು ಪ್ರತಿಬಿಂಬವನ್ನು ಹೇಳುವಂತಹ ರಾಶಿ ಭವಿಷ್ಯ ಅಷ್ಟೇ ಆಗಿರುತ್ತೆ. ಆದ್ದರಿಂದಾಗಿ ಯಾರು ನಿತ್ಯ ತಾಯಿಗೇ ನಮಸ್ಕಾರ ಮಾಡೋದಿಲ್ವೋ, ಯಾವ ಒಳ್ಳೆತನವನ್ನು ಯಾರಿಂದ ಕಾಣಲಿಕ್ಕೆ ಸಾಧ್ಯ ಇದೆ ಹೇಳಿ ಮಿತ್ರರೇ. ಹಾಗಾಗಿ ಆ ತಾಯಿಯನ್ನು ನಿರಂತರ ಗೌರವಿಸ್ತಾ, ತಂದೆಯನ್ನು ನಿರಂತರ ಗೌರವಿಸ್ತಾ, ಅವರಿಗೆ ಕಾಲಿಗೆ ಎರಗಿ ಆ ಕ್ರಿಯೆಯ ಮೂಲಕವಾಗಿ ನಮಸ್ಕಾರವನ್ನು ಮಾಡ್ತಾ, ಹೀಗೆ ನೋಡಿ ಕಿವಿಯನ್ನು ಮುಟ್ಕೊಳ್ಬೇಕು. ಕೆಲವರು ಕಣ್ಣನ್ನು ಮುಟ್ಕೊಳ್ತಾರೆ ತಾಯಿಯ ನಮಸ್ಕಾರ ಮಾಡುವಾಗ. ಇದು ಇನ್ಪುಟ್, ಇನ್ಪುಟ್ ಇದು ಇದು ಔಟ್ಪುಟ್ ಆಗುತ್ತೆ. ಹಾಗಾಗಿ ಪಿತೃವರ್ಗದ ಆಶೀರ್ವಾದ ಒಳಗಡೆ ಪ್ರವೇಶ ಆಗಬೇಕು. ಅವರು ಹೇಳುವ ಒಳ್ಳೆಯ ಶಬ್ದಗಳು ನಮ್ಮ ಕಿವಿ ಒಳಗೆ ಬರಬೇಕು. ಅವರ ಪಾದದ ಮೂಲಕ ಅದನ್ನು ಸ್ವೀಕರಿಸಿ ಪುಣ್ಯಾಂಶ ಸಂಭೂತರಾಗದಿದ್ದರೂ ಕೂಡ ಪುಣ್ಯ ಸಂಪಾದನೆ ಮಾಡಬೇಕು. ಮಿತ್ರರೇ, ನೋಡೋಣ ಮುಂದಿನ ರಾಶಿಯ ಭವಿಷ್ಯ. ಮೇಷರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಒಂದು ಆಶ್ವಯುಜ ಮಾಸಕ್ಕೆ ತಮಗೆ ಆತ್ಮೀಯ ಸ್ವಾಗತ.
ಮಿತ್ರರೇ, ರಾಶಿಯ ಅಧಿಪತಿಯಾದಂತಹ ಕುಜನು ತೃತೀಯದಲ್ಲಿದ್ದು ರಾಶಿಗೆ ರವಿ ಶುಕ್ರ ಬುಧರ ದೃಷ್ಟಿಯೂ ಕೂಡ ಇರುವಂಥದ್ದು. ಅತ್ಯುತ್ತಮವಾದಂತಹ ದೈಹಿಕ ಆರೋಗ್ಯ ಇತ್ಯಾದಿಗಳೆಲ್ಲವೂ ಕೂಡ ಕಂಡುಬರ್ತದೆ. ನಿಮ್ಮ ಶೀಘ್ರಗತಿಯ ನಿರ್ಧಾರಗಳು ಯಶಸ್ಸನ್ನು ಪಡೆಯುವಂತಹ ಯೋಗವನ್ನು ತೋರಿಸ್ತಾ ಇದೆ. ದ್ವಿತೀಯದಲ್ಲಿ ಬರ್ತಕ್ಕಂತಹ ಗುರುವಿನಿಂದ ಯಶಸ್ಸು ಕಟ್ಟಿಟ್ಟ ಬುತ್ತಿಯಂತೆ ತೋರ್ತಾ ಇದೆ. ಪಡೆದುಕೊಳ್ಳುವಲ್ಲಿ ನೀವು ಯಶಸ್ವಿಯಾಗಬೇಕಷ್ಟೆ. ಇಪ್ಪತ್ತನೇ ತಾರೀಕು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಕೃಷ್ಣ ಪಕ್ಷ ಆಶ್ವಯುಜ ಕೃಷ್ಣ ಪಕ್ಷ ತೃತೀಯದಂದು ಶುಕ್ರವಾರದಂದು ಬುಧ ಯಾವ ಕುಜನು ಕಟಕ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ರಾಶಿಯ ಅಧಿಪತಿಯಾದಂತಹ ಕುಜ ಚತುರ್ಥದಲ್ಲಿ ಪ್ರವೇಶ, ತೃತೀಯದಿಂದ ನೀಚತ್ವವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಅಸಮಾಧಾನ ಉಂಟಾಗುವ ಲಕ್ಷಣ ಅದರ ನಂತರದಲ್ಲಿ ಕೆಲವೊಂದಿಷ್ಟು ಕ್ರಿಯೆಯಲ್ಲಿ ನಿಮ್ಮ ನಿರ್ಧಾರಗಳಲ್ಲಿ ನಿಮಗೆ ಅಸಮಾಧಾನ ಉಂಟಾಗುವಂತಹ ಕ್ರಿಯೆ ಆಗಬಹುದು. ತಾಯಿಯಲ್ಲಿ ಗೊಂದಲವನ್ನು ಸೃಷ್ಟಿಸಿಕೊಳ್ಳುವಂಥ ದಿನಗಳಾಗಬಹುದು. ಅದನ್ನು ಮಾಡಿಕೊಳ್ಳದ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳುವುದು ನಿಮ್ಮ ಕರ್ತವ್ಯ. ಹಾಗೆಯೇ ರಾಶಿಯ ಅಧಿಪತಿಯಾದಂತಹ ಕುಜನು ಅಷ್ಟಮದ ಅಧಿಪತಿಯಾಗಿ ನೀಚತ್ವವನ್ನು ಹೊಂದುವುದರಿಂದ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಎಲ್ಲಾದರೂ ಕಂಟಕಾದಿಗಳು ಇದ್ದಲ್ಲೇ ನೀಚತ್ವವನ್ನು ಹೊಂದಿದಂತಹ ರಾಶಾಧಿಪತಿಯಿಂದ ನಿಮಗೆ ಇನ್ನಷ್ಟು ತೊಂದರೆಗಳುಂಟಾಗುವ ಸಾಧ್ಯತೆಗಳಿರ್ತದೆ. ಸರಿಯಾದ ರೀತಿಯಲ್ಲಿ ಜಾತಕವನ್ನು ಖಂಡಿತ ಪರಿಶೀಲನೆ ಮಾಡಿಕೊಳ್ಳಿ. ಇನ್ನು ಆ ದೋಷಗಳು ಇಲ್ಲದಿದ್ದರೆ ಯಾವ ಸಮಸ್ಯೆ ಖಂಡಿತ ಇಲ್ಲ. ದುರ್ಗಿಯ ಆರಾಧನೆಯಿಂದ ಅನೇಕ ವಿಧವಾದ ದೋಷಗಳು ಕೂಡ ಹೋಗುವ ಯೋಗ ಕೂಡ ಇದೆ ನಿಮಗೆ. ಇದೇ ಶರನ್ನವರಾತ್ರಿಯಲ್ಲಿ ದುರ್ಗಿಯ ಆರಾಧನೆಯ ಅತ್ಯುತ್ತಮವಾದ ಕಾಲ. ಈ ಕಾಲ ನಿಮ್ಮನ್ನು ಜೀವನದಲ್ಲಿ ಅತಿ ದೊಡ್ಡ ತಿರುವನ್ನಾಗಿ ಪರಿವರ್ತಿಸಿ ಬಿಡಬಹುದು. ದೇವಿಯನ್ನು ಆರಾಧಿಸಿ. ಹಾಗೆ ಹಾಗೆಯೇ ಇಲ್ಲಿ ಆ ಚತುರ್ಥದ ನಂತರದಲ್ಲಿ ಪಂಚಮ, ಆ ರವಿಯ ನೇರ ದೃಷ್ಟಿ, ಮಿತ್ರನ ನೇರ ದೃಷ್ಟಿ ಅತ್ಯುತ್ತಮವಾಗಿ ಕಂಡುಬರ್ತದೆ. ನೀವು ಓದಿದಂತಹ ವಿದ್ಯೆ, ನಿಮಗೆ ಇರುವಂತಹ ಜ್ಞಾನಶಕ್ತಿ ಜಗತ್ತಿಗೆ ಪ್ರಕಾಶಮಾನವಾಗಿ ಪ್ರಕಾಶಿಸುವಂಥ ಯೋಗ, ಇದನ್ನು ಪಡೆದುಕೊಳ್ಳುವಂತಹ ಸದವಕಾಶಗಳು ಸೃಷ್ಟಿಯಾಗುವ ಯೋಗ. ಅವಕಾಶ ವಂಚಿತರಾಗದಂತೆ ಉತ್ತಮ ನಿರ್ಧಾರವನ್ನು ತೆಗೆದುಕೊಂಡು ಉತ್ತಮವಾದ ಫಲವನ್ನು ಅನುಭವಿಸುವಂತಹ ಯೋಗ. ವಿದ್ಯಾರ್ಥಿಗಳಿಗಂತೂ ಅತಿ ಉತ್ತಮವಾದ ಯೋಗ. ಎಂತಹ ಸಾಧನೆಯು ಕೂಡ ಈ ಕ್ಷಣದ ಈ ಒಂದು ಆಶ್ವಯುಜ ಮಾಸದ ಅತ್ಯುತ್ತಮವಾದಂತಹ ಫಲದಿಂದ ಜೀವನವೇ ಪರಿವರ್ತನೆ ಆಗುವ ವಿದ್ಯಾರ್ಥಿಯ ಸಾಧನಾ ಯೋಗ ಆಗುವಂಥ ಲಕ್ಷಣಗಳು. ಅದನ್ನು ಪಡೆಯುವತ್ತ ನಿಮ್ಮ ನಿರಂತರ ಪ್ರಯತ್ನ ಇರಲಿ. ದೇವರು ನಿಮ್ಮ ಸಂಪೂರ್ಣವಾದ ಕೈ ಕಾಯಕವೇ ಕೈಲಾಸ ಎನ್ನುವ ಹಾಗೆ ಕೈ ಹಿಡಿದು ನಡೆಸ್ತಾ ಹೋಗ್ತಾನೆ. ಕರ್ಮಣ್ಯೇವ ಅಧಿಕಾರಸ್ಥೆ ಮಾಫಲೇಶು ಕದಾಚನ. ಹಾಗಾಗಿ ಯಾರು ಕರ್ಮದಲ್ಲಿ ನಿರಂತರವಾಗಿ ವರ್ತಮಾನ ಕಾಲದಲ್ಲಿ ತಮ್ಮ ಕೆಲಸದಲ್ಲಿ ನಿರಂತರತೆಯನ್ನು ಶಾಂತ ಮನಸ್ಸಿನಿಂದ ಪ್ರಕ್ರಿಯೆಗೆ ಒಳಗಾಗ್ತಾರೋ ಅವರು ಅವರ ಹಿಂದೆ ದೇವರು ಸದಾ ಇರ್ತಾನೆ. ತಾಯಿ ತಂದೆಯನ್ನು ಗೌರವಿಸ್ತಾ ಇರುವಂಥ ವ್ಯಕ್ತಿಗಳಿಗೆ, ನಿತ್ಯ ತಾಯಿ ತಂದೆಯನ್ನು ನಮಸ್ಕಾರ ಮಾಡ್ತಾ ಇರುವಂಥ ವ್ಯಕ್ತಿಗಳಿಗೆ ತಂದೆ ತಾಯಿ ಮೇಲೆ ಪ್ರೀತಿ ಇರ್ಬೋದು ಮಿತ್ರರೇ.
ಗೌರವ ಇರ್ಬೋದು, ಭಕ್ತಿ ಬೇಕು. ಈ ಭಕ್ತಿ ಇಲ್ಲದಿದ್ದರೆ ಅವೆಲ್ಲವೂ ಕೂಡ ವ್ಯರ್ಥವಾಗಿ ಹೋಗ್ತದೆ. ಆ ಗುರುಭಕ್ತಿ ತಾಯಿ ತಂದೆಯಲ್ಲಿ ಮೂಡಬೇಕು ಅಂತಾದರೆ ನಿತ್ಯ ಕಾಲಿಗೆ ನಮಸ್ಕಾರ ಮಾಡೋ ಪ್ರಕ್ರಿಯೆಯನ್ನು ಮಾಡಿಕೊಳ್ಳಿ. ತಾಯಿ, ತಂದೆ, ಗುರು, ಗಣಪತಿ, ಕುಲದೇವರ ಆರಾಧನೆಯನ್ನು ಮಾಡಿಕೊಳ್ಳಿ. ಮುಂದೆ ಬರುವ ಕುಜನ ನೀಚತ್ವದಿಂದ ಉಂಟಾಗುವ ದೋಷದಿಂದ ಪಾರಾಗಿ. ಹಾಗೆಯೇ ನಿಮ್ಮ ದೇಹದಲ್ಲಿ ರಕ್ತದೋಷಗಳು, ಹಿಮೋಗ್ಲೋಬಿನ್ ಕಡಿಮೆ ಆಗುವಂತಹ ಸಾಧ್ಯತೆ, ರಕ್ತಹೀನತೆ ಇತ್ಯಾದಿಗಳು ಕಂಡುಬರ್ತದೆ ನೀಚತ್ವದ ಕುಜನಿಂದ, ಅಥವಾ ಮನಸ್ಸಿಗೆ ಆ ರೀತಿಯಾದಂತಹ ಭಾಸ ಆಗುವ ಸಾಧ್ಯತೆ. ಅದನ್ನು ಸರಿಯಾಗಿ ಮಾಡಿಕೊಳ್ಳಿಕ್ಕೆ ತಾಯಿಗೆ ನಮಸ್ಕಾರ ಮಾಡಿ. ಸರಿಯಾದ ಏನಾದರೂ ದೇಹದಲ್ಲಿ ಅನಾರೋಗ್ಯ ಆದರೆ ಖಂಡಿತವಾಗಿಯೂ ಅಲ್ಲಿ ನೀವು ಔಷಧೋಪಚಾರಗಳನ್ನು ಸರಿಯಾಗಿ ಮಾಡಿಕೊಳ್ಳಿ. ದ್ವಿತೀಯದಲ್ಲಿರುವ ಗುರು ಎಲ್ಲವನ್ನೂ ನಿರ್ವಹಿಸುವ ಶಕ್ತಿಯನ್ನು ನಿಮಗೆ ಕೊಟ್ಟಿದ್ದಾನೆ ಕೂಡ, ಅದನ್ನು ಬಳಸ್ಕೊಳ್ಳಿ. ಸಪ್ತಮಾಧಿಪತಿ ಭಾಗ್ಯಕ್ಕೆ ಕೂಡ ಬರ್ತಾ ಇರ್ತಕ್ಕಂಥದ್ದು ಶುಕ್ರ ಅಷ್ಟಮಕ್ಕೆ ಬರ್ತಾನೆ. ಸಪ್ತಮದಲ್ಲಿ ಇದ್ದು ಕೆಲವರಿಗೆ ಪ್ರೇಮ ವಿವಾಹ ಆಗೋ ಯೋಗ. ತಂದೆ ತಾಯಿಯ ಮಾತನ್ನು ಮೀರಿ ಖಂಡಿತ ಹೋಗಬೇಡಿ. ರವಿಯಿಂದ ಅಸ್ತನಾಗುವ ಶುಕ್ರ ನಿಮ್ಮ ಪ್ರೇಮ ವಿವಾಹ ತಂದೆಯಿಂದ ಭಗ್ನವಾಗುವಂಥ ಲಕ್ಷಣ ಇದೆ ಅಂತ ಓಡಿ ಹೋಗುವ ಕ್ರಿಯೆ ಅಲ್ಲ. ತಾಯಿಯ ತಂದೆಯ ಒಂದು ಮಾರ್ಗದರ್ಶನವನ್ನು ಪಡೆದರೆ ನಿಮ್ಮ ಜೀವನ ಅತ್ಯಂತ ಶುಭಕರವಾಗುವಂತಹ, ಯಾವುದಾದರೂ ತಪ್ಪಿದ್ದರೆ ಅದು ಸರಿಯಾಗುವಂತಹ ಮಹಾಯೋಗ ಈ ಆಶ್ವಯುಜ ಮಾಸ. ಅದಕ್ಕಾಗಿ ತಾಯಿ ತಂದೆಯ ಮಾರ್ಗದರ್ಶನವನ್ನು ಪಡೆಯಿರಿ. ಅಷ್ಟಮದಲ್ಲಿರುವ ಶುಕ್ರ ಮತ್ತು ಬುಧನಿಂದ ಮಾತಿನಲ್ಲಿ ಎಚ್ಚರಿಕೆಯನ್ನು ಹೊಂದಿ ಸಹೋದರರಲ್ಲಿ ಸಹೋದರಿಯರಲ್ಲಿ ಆಡುವ ಮಾತುಗಳು ಎಚ್ಚರದಿಂದ ಇರಲಿ. ಭಾಗ್ಯಾಧಿಪತಿಯಂತಹ ಗುರುವೇ ನಿಮಗೆ ಮೇಷರಾಶಿಯವರಿಗೆ ದ್ವಿತೀಯದಲ್ಲಿರುವಂತಹ ಮಹಾಯೋಗ ಇರುವಂಥದ್ದು, ರವಿಯ ದೃಷ್ಟಿ ಇರತಕ್ಕಂತಹ ರಾಶಿ, ಅತ್ಯುತ್ತಮವಾದ ಫಲಗಳನ್ನು, ಸುವರ್ಣೋದಯವನ್ನು, ಅರ್ಥಾತ್ ಸುವರ್ಣ ಕಾಲವನ್ನು ಸೃಷ್ಟಿಸಿಕೊಳ್ಳುವ ಸಾಮರ್ಥ್ಯವನ್ನು ಕೊಡ್ತಾ ಇದ್ದಾನೆ. ಈ ಎಲ್ಲ ಗುರು ಮತ್ತು ರವಿ, ಭಾಗ್ಯಾಧಿಪತಿಯಾದ ಗುರು ಎಲ್ಲ, ಶುಕ್ರ ಸಪ್ತಮಾಧಿಪತಿ ಆದಂಥವು, ಇಂಥ ಒಂದು ಮಹಾಯೋಗ ನಿಮ್ಮ ಪ್ರಯತ್ನಪೂರ್ವಕವಾಗಿ ಪಡೆದುಕೊಳ್ಳಿ. ಬುಧನಿಂದ ಆಡುವ ಮಾತುಗಳು ಈ ಪ್ರಯತ್ನಕ್ಕೆ ಸಂಪೂರ್ಣ ವಿಫಲತೆಯನ್ನು ತಂದುಬಿಡ್ಬೋದು. ಸಂಸ್ಕಾರಯುಕ್ತವಾದ ಪದಗಳ ಯುಕ್ತವಾದಂತಹ ಮಾತುಗಳನ್ನು ದಯವಿಟ್ಟಾಡಿ. ಆ ಮೂಲಕವಾಗಿ ನಿಮ್ಮ ಮನಸ್ಸಿನ ಸ್ಥಿತಿಗತಿಗಳು ಸಮತೋಲನಕ್ಕೆ ಬರುವ ಮೂಲಕವಾಗಿ ಉತ್ತಮ ಫಲವನ್ನು ಪಡೆಯುವಂತಹ ಚಿಂತನೆ ನಿಮ್ಮದಾಗಲಿ. ಇನ್ನು ಉದ್ಯೋಗಕಾರಕನಾದಂತಹ ಶನೈಶ್ಚರ ಮೇಷರಾಶಿಗೆ ಏಕಾದಶದಲ್ಲಿದ್ದು ದಶಮಾಧಿಪತಿಯಾಗಿದ್ದರಿಂದ ವಿದೇಶದಲ್ಲಿಯೂ ಕೂಡ ಉದ್ಯೋಗ ಯೋಗವನ್ನು ಮಾಡುವ ಯೋಗ ಹಾಗೂ ಉದ್ಯೋಗದಲ್ಲಿ ಪ್ರಗತಿಯನ್ನು, ಲಾಭವನ್ನು ಪಡೆಯುವಂಥ ಯೋಗ, ಹೊಸ ಯುದ್ಧ ಉದ್ಯೋಗಗಳಲ್ಲಿ ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದರೂ ಕೂಡ ಲಾಭ ಆಗುವಂಥ ಯೋಗ ಇತ್ಯಾದಿಗಳು ತುಂಬ ಇರುವುದು ನಿಮ್ಮ ಪೂರ್ವ ಪುಣ್ಯ. ಅದನ್ನು ಸರಿಯಾಗಿ ಸದುಪ ಸದ್ಬಳಕೆ ಮಾಡಿಕೊಳ್ಳುವಂತಹ ಸಂಸ್ಕಾರ ನಿಮ್ಮದಾಗಿ ಬೆಳೆದಾಗ ನಿಮ್ಮ ಸಂಪೂರ್ಣ ಕುಟುಂಬ ಉತ್ತು ಅತ್ಯುತ್ತಮವಾದ ಫಲವನ್ನು ಈ ಆಶ್ವಯುಜ ಮಾಸದಲ್ಲಿ ಅನುಭವಿಸ್ತದೆ.
ಹಾಗಾಗಿ ದ್ವಿತೀಯ ವ್ಯಯದಲ್ಲಿರುವಂಥ ವ್ಯಯಾಧಿಪತಿಯಾದಂತಹ ಗುರು ದ್ವಿತೀಯದಲ್ಲಿರುವುದರಿಂದ ಉತ್ತಮ ಫಲ. ವ್ಯಯದಲ್ಲಿ ರಾಹು ಇರುವುದರಿಂದಾಗಿ ಸ್ವಲ್ಪ ಮಟ್ಟಿನ ಮಾನಸಿಕ ಗೊಂದಲಗಳು ನಿಮಗಿದ್ದರೆ, ಏನಾದರೂ ಕಳೆದುಕೊಳ್ಳುವ ಭಯ ಇತ್ಯಾದಿಗಳಿದ್ದರೆ ಅದಕ್ಕೆ ನಾಗಾರಾಧನೆ ಮಾಡಿದರೆ ಖಂಡಿತವಾಗಿಯೂ ಪರಿಹಾರ ಸಿಗ್ತದೆ. ನಿಮಗೆ ಈ ಆಶ್ವಯುಜ ಮಾಸ ಅತ್ಯುತ್ತಮವಾದ ಫಲವನ್ನು ನೀಡಲಿ, ಸುವರ್ಣ ಯುಗವಾಗಿ ಪರಿಣಮಿಸಲಿ ಮಿತ್ರರೇ. ಹಾಗೆಯೇ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಎಂಬುದಾಗಿ ನಿಮ್ಮ ಮಕ್ಕಳನ್ನು ಅಥವಾ ವಿದ್ಯಾರ್ಥಿಗಳನ್ನು ಒಂದು ದೊಡ್ಡ ಆಸ್ತಿಯಾಗಿ, ಸಮಾಜದ ಆಸ್ತಿಯಾಗಿ, ಮಾತೃವರ್ಗ ಪಿತೃವರ್ಗದ ಆಸ್ತಿಯಾಗಿ ಮಾಡ್ತಕ್ಕಂಥ ವಿಶೇಷ ತರಬೇತಿ ಕೇಂದ್ರ ನಮ್ಮಲ್ಲಿ ಪ್ರಾರಂಭವಾಗ್ತಾ ಇದೆ. ಅದಕ್ಕೆ ಉತ್ತಮವಾದ ಮಕ್ಕಳ ಸೃಷ್ಟಿ ಮಾಡುವಂತಹ ಶಕ್ತಿ ಇದೆ. ಅನೇಕರ ಪ್ರಯತ್ನದಿಂದ ಎಲ್ಲ ರೀತಿಯಾದಂತಹ ಒಂದು ಸಂಪೂರ್ಣ ಕೊಡುಗೆಯಿಂದ ಇದೊಂದು ಯಶಸ್ವಿ ಪರಿವರ್ತನಾ ಅಭಿಯಾನವಾಗಿ ಪರಿವರ್ತಿಸಲಿಕ್ಕಿದೆ. ಇಂತಹ ಒಂದು ಸದವಕಾಶವನ್ನು ಶಿವಮೊಗ್ಗದಲ್ಲಿ ಆಫ್ಲೈನಲ್ಲಿ ಆಗ್ತಕ್ಕಂತಹ ಪ್ರತಿ ರವಿವಾರ ನಾಲ್ಕರಿಂದ ಆರರಲ್ಲಿ ಆರರ ಸಮಯದಲ್ಲಿ ಆದಷ್ಟು ಬೇಗ ಪ್ರಾರಂಭ ಆಗುತ್ತೆ. ಎರಡು ತಿಂಗಳಿಂದ ಹೇಳ್ತಾ ಬಂದಿದ್ದೀವಿ. ಈಗ ಆ ಸಾಮಾನ್ಯವಾಗಿ ಸಂಪೂರ್ಣ ಸಿದ್ಧತೆ ನಡೆದಿದೆ. ಇದನ್ನು ಸಿದ್ಧತೆಯ ನಂತರದಲ್ಲಿ ಪ್ರಾರಂಭವಾಗ್ತಾ ಇರುವಂಥದ್ದು. ಕೆಲವೇ ದಿನಗಳಲ್ಲಿ ಅದು ಪ್ರಾರಂಭವಾಗುವುದರಿಂದಾಗಿ ಮೊದಲಿಗರಿಗೆ ಮೊದಲ ಆದ್ಯತೆಯಿಂದ ಈ ವಿಶೇಷವಾಗಿ ಐದರಿಂದ ಒಂಬತ್ತನೇ ಕ್ಲಾಸಿನ ಮಕ್ಕಳಿಗೆ, ಆದರೆ ಅದನ್ನು ಮೀರದೆ ಯಾವುದೇ ಮಕ್ಕಳಿಗೂ ಕೂಡ ಮನೆಯಲ್ಲಿ ಮಾತು ಕೇಳದೇ ಇದ್ದರೆ ಅಥವಾ ಇತ್ಯಾದಿಗಳೆಲ್ಲ ಇರ್ತದೆ. ಅತಿ ಬುದ್ಧಿವಂತರಾಗಿರ್ತಾರೆ ಅಥವಾ ಬುದ್ಧಿವಂತರಾಗಿ ಕಾಮನ್ ಸೆನ್ಸ್ ಜಾಗೃತ ಆಗ್ತಾ ಇರೋದಿಲ್ಲ. ಹೀಗೆ ಕರ್ತವ್ಯ ಪ್ರಜ್ಞೆ ಇತ್ಯಾದಿಗಳ ಒಂದು ವಿಶೇಷವಾದ ತರಬೇತಿಯನ್ನು ಕೊಡ್ತಕ್ಕಂಥದ್ದು, study direction, hand writing improvement, ಹೀಗೆ ಏನೇನೋ ಒಂದು ಇಷ್ಟು ಸಂಪೂರ್ಣ ಸರ್ವತೋಮುಖ ಬೆಳವಣಿಗೆ ಏನೇನೆಲ್ಲ ಬೇಕೋ ಪೋಷಕರಿಗೆ ಮಾರ್ಗದರ್ಶನ ಕೂಡ ಇರ್ತದೆ. ಹಾಗಾಗಿ ಸರಿಯಾದ ರೀತಿಯಲ್ಲಿ ಒಂದು ಅತ್ಯುತ್ತಮವಾದ ಸಮಾಜದ ಬೆಳವಣಿಗೆ, ನಿಮ್ಮ ಮಕ್ಕಳು ನಿಮ್ಮ ಆಸ್ತಿಯಾಗುವಂಥ ಯೋಗ. ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ, ವಾಟ್ಸಪ್ಪಲ್ಲಿ ಕ್ಲಾಸ್ ಅಂತ ಹಾಕಿ ಆ ಮೂಲಕವಾಗಿ ಹೆಚ್ಚಿನ ಮಾಹಿತಿಯನ್ನು ಪಡೆದು ಅವಕಾಶವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು ಮಿತ್ರರೇ.